ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವು ಕೂಡ ದೇಶದ ಎಲ್ಲ ಕಡೆಗಳಲ್ಲೂ ಕೂಡ ಈ ಫ್ಯಾಸಿಸ್ಟ್ ಶಕ್ತಿ ಗೋಮುಖ ವ್ಯಾಘ್ರ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೆ. ಅದರ ಭಾಗವಾಗಿ ಪುತ್ತೂರಿನ ದರ್ಬೆ ಸರ್ಕಲ್ನಲ್ಲಿ ನಗರ ಸಮಿತಿ ವತಿಯಿಂದ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ಪ್ರಪ್ರಥಮವಾಗಿ ನಮ್ಮ ನಮ್ಮ ದೇಶದ ಗೌರವಾನ್ವಿತ ದೇಶ, ಇಡೀ ಪ್ರಪಂಚಕ್ಕೆ ಮಾದರಿಯಾದಂತಹ, ಬೇರೆ ಯಾವ ದೇಶದಲ್ಲೂ ಕೂಡ ಕಂಡು ಕಾಣದ ರೀತಿಯ ಅದ್ಭುತವಾದಂತಹ ಒಂದು ಸಂವಿಧಾನವನ್ನ ರಚಿಸಿದಂತಹ, ಆ ಸಂವಿಧಾನದಡಿಯಲ್ಲಿ ಹೋಗುವಂತಹ ಭಾರತ ದೇಶಕ್ಕೆ ದುರಾದೃಷ್ಟವಶಾತ್ ಇಂದಿನ ಆಡಳಿತಕ್ಕೆ ಗೃಹ ಮಂತ್ರಿಯಾಗಿ ಒಬ್ಬ ಗುಂಡಾ ಇದರಲ್ಲಿ ಗಡಿಪಾರು, ಒಂದು ರಾಜ್ಯದಿಂದ ಗಡಿಪಾರು ಹೊಂದಿದಂತಹ ಹತ್ತಾರು ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿರುವಂತಹ ಒಂದು ವ್ಯಕ್ತಿಯ ಕೈಯಲ್ಲಿ ಇಂಡಿಯಾದ ಗೃಹ ಇಲಾಖೆ ಇದೆ ಅಂತ ಹೇಳುವುದು ಬಹಳ ದುರಾದೃಷ್ಟ, ಬಹಳ ಬೇಸರವಾಗಿರ್ತದೆ. ಈ ದೇಶದ ದುರಾವಸ್ಥೆ ಕೂಡ ಆಗಿರ್ತದೆ. ಇಂತಹ ಒಂದು ವ್ಯಕ್ತಿಯಿಂದ ಈ ದೇಶದ ಶಿಲ್ಪಿ, ಕೇವಲ ಸಂವಿಧಾನದ ಶಿಲ್ಪಿಯಲ್ಲ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಇಂಡಿಯಾವನ್ನ ನಿರ್ಮಿಸಿಕೊಟ್ಟವರು. ಇಂಡಿಯಾ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಅದೆಷ್ಟೋ ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ಇಲ್ಲಿ ದೇಹವನ್ನು ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನು ಕೊಟ್ಟಿದ್ದಾರೆ. ಇಡೀ ದೇಶ ಯಾವುದೇ ಜಾತಿ, ಧರ್ಮ, ಮತ ಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕಾಗಿ ಹೋರಾಟ ಮಾಡಿದ್ರು. ಆದರೆ ಅದರ ನಂತರ ಈ ದೇಶ ಯಾವ ರೀತಿ ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು ಕೈಗಟ್ಟೆಗಳು ಯಾವ ರೀತಿ ಇರಬೇಕು ಅಂತ ಹೇಳಿ ಅದಕ್ಕೆ ಇಂಡಿಯಾ ದೇಶ ಕಂಡುಕೊಂಡದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಾರೆ. ಆ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಈಗಿನ ಆಗಿನ ಫ್ಯಾಸಿಸ್ಟ್ ಶಕ್ತಿಗಳು, ಈಗಿನ ಅಮಿತ್ ಶಾ ಅವರ ಅಡಿಯಾಳುಗಳು ಇಲ್ಲಿ ಅಂಬೇಡ್ಕರ್ ಅವರಲ್ಲದೆ ಇನ್ನೊಬ್ಬರು ಈ ಜಾಗದಲ್ಲಿ ಇರ್ತಿದ್ರೆ ಅವರು ತಮ್ಮ ಮನುಸ್ಮೃತಿಯ ಸಂವಿಧಾನವನ್ನು ಇಲ್ಲಿ ತರ್ತಿದ್ರು. ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಮೊದಲ ವ್ಯಕ್ತಿಯಾದ ಕಾರಣ ಅವರ ಯಾವುದೇ ಒಂದು ಮನುಸ್ಮೃತಿಯ ಒಂದು ಶಬ್ದವೂ ಕೂಡ ಆ ಸಂವಿಧಾನದಲ್ಲಿ ಬರಲಿಲ್ಲ. ಅದಾಗಿರ್ತದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತಹ ಈ ಸಂವಿಧಾನ.
ನೋಡಿ, ಅಮಿತ್ ಶಾ ರವರು ಅಕಸ್ಮಾತ್ ಆಗಿ ಹೇಳಿದ್ದಲ್ಲ ಮಾತು. ಒಬ್ಬ ಗೃಹ ಮಂತ್ರಿ ಇಡೀ ದೇಶದ ಇಡೀ ದೇಶದ ಎಲ್ಲಾ ಕಾನೂನುಗಳನ್ನು ಸುವ್ಯವಸ್ಥೆ ಕಾಡ್ಬೇಕು ಕಾಪಾಡಬೇಕಾದ ವ್ಯಕ್ತಿ ಅಕಸ್ಮಾತ್ ಆಗಿ ಅದು ಬಂದ ಶಬ್ದ ಅಲ್ಲ, ಅಂಬೇಡ್ಕರ್ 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 ಅಂತೇಳಿ ತನ್ನ ಹೃದಯದಲ್ಲಿ, ತನ್ನ ಆಡಳಿತ ವ್ಯವಸ್ಥೆಯಲ್ಲಿ ತಾನು ಬಂದಂತಹ ಆ ಫ್ಯಾಸಿಸ್ಟ್ ಶಕ್ತಿ ಅಡಿಯಲ್ಲಿ ಇದು ಯಾವಾಗಲೂ ಅವರ ಇಂಟರ್ನಲ್ಲಿ ಅವರ ಇಂಟರ್ನಲ್ ಸಭೆಗಳಲ್ಲಿ ಈ ಮಾತುಗಳು ಬರ್ತಾ ಇದೆ. ಹೊರಗೆ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬರಿಗೆ ಅಭಿಮಾನ ಕೊಡ್ತಾರೆ ಹೊರತು ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವಷ್ಟು ವ್ಯಸನ ಅವರನ್ನು ಅವರನ್ನು ಕಂಡ್ರೆ ಆಗದು. ಇಲ್ಲಿಯ ಮುಸಲ್ಮಾನರಿಗಿಂತಲೂ ಅವರಿಗೆ ಮುಸಲ್ಮಾನರು ಕೂಡ ಪರಮ ಶತ್ರುವೇ ಆ ಫ್ಯಾಸಿಸ್ಟ್ ಶಕ್ತಿಗಳಿಗೆ, ಸಂಘ ಪರಿವಾರಕ್ಕೆ. ಅದಕ್ಕಿಂತಲೂ ಜಾಸ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಅವರಿಗೆ ಕೋಪವಿದೆ. ಯಾಕೆಂತ ಹೇಳಿದ್ರೆ ಈ ಸ ಈ ಸಂವಿಧಾನ ಈ ಸಂವಿಧಾನ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲಾ ಜಾತಿ ಧರ್ಮ ಮತ ಭೇದವಿಲ್ಲದೆ ಇಲ್ಲೇ ಇಂಡಿಯಾ ದೇಶದ ಪ್ರಜೆಗಳಿಗೆ ಅವರವರ ಧರ್ಮಕ್ಕನುಗುಣವಾಗಿ ಈ ದೇಶದ ಎಲ್ಲ ಎಲ್ಲ ಪುರುಷರಿಗೂ ಮಹಿಳೆಯರಿಗೂ ಲಿಂಗ ಇಲ್ಲದವರಿಗೆಲ್ಲರಿಗೂ ಕೂಡ ಸಮಾನತೆ ಒಂದು ಕಾನೂನನ್ನು ರಚಿಸಿಕೊಟ್ಟದ್ದು ಡಾಕ್ಟರ್ ಬಾಬಾ ಅಂಬೇಡ್ಕರ್. ಎಲ್ಲಿಯಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ರೆ ಅವನ ಮನುಸ್ಮೃತಿಯ ಆ ಒಂದು ಜಾತಿಯವರಿಗೆ ಮಾತ್ರ ಈ ಇಂಡಿಯಾ ದೇಶದ ಕಾನೂನು ಬರ್ತಾ ಇತ್ತು. ಹಿಂದೆ ಅದೇ ರೀತಿ ಇತ್ತು. ಅದನ್ನು ವೋಟಿಂಗ್ ಪವರ್ ಒಂದು ಜಾತಿಯವರಿಗೆ, ಎಜುಕೇಶನ್ ಗ್ರಾಜುಯೇಟ್ಗೆ ಮಾತ್ರ ಇತ್ತು. ಅದನ್ನೆಲ್ಲ ಹೋರಾಟ ಮಾಡಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ತಾರೆ. ಇಲ್ಲಿ ಮತದ ಎಲ್ಲರಿಗೂ ಸಮಾನತೆಯ ಚುನಾವಣೆ ತಂದು ಮತದಾನ ಹಕ್ಕನ್ನು ತಂದದ್ದು. ಇದು ಅವರಿಗೆ ಆಗ್ಲಿಲ್ಲ. ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದೂಷಣೆ ಮಾಡ್ಲಿಕ್ಕೆ. ಅವರ ಅವರನ್ನ ಅವರ ಅವರ ಬಗ್ಗೆ ಯಾವತ್ತೂ ಕೂಡ ಅವರಿಗೆ ಕೋಪ ಇದೆ. ಆದರೆ ಇಂಡಿಯಾ ದೇಶದ ಜನತೆ ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದೆ. ಅವರಿಗೆ ಯಾವತ್ತೂ ಕೂಡ ನಾವು ಸಲ್ಯೂಟ್ ಕೊಡ್ತಾ ಇದ್ದೇವೆ. ನೀವು ನಮ್ಮ ಹೆಮ್ಮೆ, ನೀವು ನಮ್ಮ ಸಂವಿಧಾನ. ಈ ಇಂಡಿಯಾ ದೇಶದಲ್ಲಿ ಇವತ್ತು ಮುಸಲ್ಮಾನರಿಗೆ ಕೂಡ ತಮ್ಮ ಹಕ್ಕನ್ನು ಸಿಗಬೇಕಾದರೆ ಅದಕ್ಕೂ ಕೂಡ ಕಾರಣರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಾವುಗಳು ಅವಮಾನ ಮಾಡಿದರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲಾ ನಾಯಕರುಗಳು, ಕಟ್ಟ ಕಾರ್ಯಕರ್ತರು ಕೂಡ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತೇವೆ. ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನವಾಗುವುದನ್ನ ನಾವು ಸಹಿಸುವುದಿಲ್ಲ. ಈ ರೀತಿಯಾಗಿ ಅಮಿತ್ ಶಾ ಎಲ್ಲಿಯಾದರೂ ರಾಜೀನಾಮೆ ಕೊಡದಿದ್ದರೆ ಇದು ಇದು ದೇಶಾದ್ಯಂತ ಪುತ್ತೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಇಡೀ ದೇಶದಲ್ಲಿ ಎಲ್ಲಾ ಜನರು ಕೂಡ ಇದರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕಿದ್ದಾರೆ. ಆದ ಕಾರಣ ಆದಷ್ಟು ಬೇಗ ಅಮಿತ್ ಶಾ ತನ್ನ ಗೃಹ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಮನೆಗೆ ಹೋಗ್ಲಿ, ಅವ್ರ ಮನೆಗೆ ಹೋಗ್ಬೇಕು. ನಾಲಾಯಕ್ ಒಂದನೇದಾಗಿ ಒಬ್ಬ ಒಬ್ಬ ಗಡಿಪಾರು ಆದಂತಹ ಗಡಿಪಾರು ಆದಂತಹ ಒಂದು ವ್ಯಕ್ತಿ ಈ ದೇಶದ ಗೃಹಮಂತ್ರಿ ಆಗಿರಬಾರ್ದು. ಎರಡನೇದಾಗಿ ಈ ಸಂವಿಧಾನವನ್ನು ರಚಿಸಿಕೊಟ್ಟು ಈ ಸಂವಿಧಾನ ಅಡಿಯಲ್ಲಿ ತಾನು ತಾನು ಗೃಹ ಮಂತ್ರಿಯಾಗಿ ಪ್ರತಿಜ್ಞೆ ಸ್ವೀಕರಿಸುವಾಗ ಸ್ವೀಕರಿಸುವಾಗ ಈ ಸಂವಿಧಾನದ ಮೇಲೆ ಪ್ರತಿಜ್ಞೆ ಹೇಳಿ ಇದು ಮಾಡಿದ್ದು, ಅವರು ಪ್ರತಿಜ್ಞೆ ಸ್ವೀಕರಿಸಿದ್ದು. ಅಂತಹ ಒಂದು ಆ ಪ್ರತಿಜ್ಞೆ ಸಂವಿಧಾನ ಬರಲಿ ಕಾರಣಕರ್ತಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತಹ ಎರಡನೇ ಕಾರಣಕ್ಕಾಗಿ ಅವರು ಈ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾವತ್ತೂ ಕೂಡ ಇಂಡಿಯಾ ಇವತ್ತು ನೋಡಿ ಇವತ್ತು ನೋಡಿ ಸುಪ್ರೀಂ ಕೋರ್ಟ್ಗಳಲ್ಲಿ ಕೂಡ ಕರೆಕ್ಟ್ ಆಗಿ ಬಂತು. ಮಸೀದಿಗಳನ್ನ ದೇವಾಲಯಗಳಾಗಿ ಮಾರ್ಪಾಡಾಗ್ತಾ ಇದ್ದಾರೆ, ಮಸೀದಿಗಳನ್ನ ಸರ್ವೆ ಮಾಡಿಕೊಂಡು ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಆವಾಗ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಇಲ್ಲಿಯ ಮಸೀದಿಗಳು ರಕ್ಷಣೆ ಮಾಡುತ್ತದೆ. ನೋಡಿ, ಕರೆಕ್ಟ್ ಆಗಿ ತೀರ್ಪು ಬಂದ್ರೆ ಯಾವುದೇ ಮಸೀದಿಯನ್ನ ಸರ್ವೆ ಮಾಡಬಾರದು, ಅಲ್ಲಿ ಅಗೆಯಬಾರದು ಅಂತೇಳಿ ತೀರ್ಮಾನ ಬಂದಿದೆ. ಈ ಇದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ ಕಾರಣ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಬ್ಬ ದಲಿತ ನಾಯಕನಲ್ಲ, ಒಬ್ಬ ಇಂಡಿಯಾ ಸಂವಿಧಾನದ ಶಿಲ್ಪಿಯಲ್ಲ. ಈ ದೇಶಕ್ಕೆ ಯಾವುದೇ ಮಸೀದಿಯನ್ನ ಸರ್ವೆ ಮಾಡಬಾರದು, ಅಲ್ಲಿ ಅಗೆಯಬಾರದು ಅಂತೇಳಿ ತೀರ್ಮಾನ ಬಂದಿದೆ. ಈ ಇದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ ಕಾರಣ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಬ್ಬ ದಲಿತ ನಾಯಕನಲ್ಲ, ಒಬ್ಬ ಇಂಡಿಯಾ ಸಂವಿಧಾನದ ಶಿಲ್ಪಿಯಲ್ಲ, ಈ ದೇಶಕ್ಕೆ ಮಾದರಿಯಾದಂತ ಈ ದೇಶದ ಜನತೆ ಇವತ್ತು ಆ ಸಂವಿಧಾನವನ್ನ ಬದಲಿಸಬೇಕಾಗಿ ಯಾರು ಪಣ ತೊಟ್ಟಿದ್ದಾರೋ ಅವರ ಕೈಯಲ್ಲಿ ಇಂಡಿಯಾ ದೇಶದ ಆಡಳಿತವಿದೆ. ಅದು ಅದು ದುರದೃಷ್ಟ. ಅದನ್ನು ನಾವು ಆದಷ್ಟು ಬೇಗ ಬದಲಾವಣೆ ಮಾಡದಿದ್ರೆ ನಮಗೆ ಇಲ್ಲಿ ನಮ್ಮ ಹಕ್ಕು ಸಿಗಲಿಕ್ಕಿಲ್ಲ. ಸಂವಿಧಾನ ಬದಲಾಗ್ತದೆ. ಸಂವಿಧಾನ ಬದಲಾದ್ರೆ ಇಲ್ಲಿ ಈ ರೀತಿಯಾದಂತಹ ಪ್ರತಿಭಟನೆ, ಅವರು ಮಾಡಿದ್ದೇ ನ್ಯಾಯ, ಅವರು ಮಾಡಿದ್ದೇ ನೀತಿ, ಅವರು ಹೇಳಿದ್ದೇ ಸತ್ಯ, ಸುಳ್ಳಿನ ಮೇಲೆ ಸುಳ್ಳು ಹೇಳಿದ್ರು ಕೂಡ ಅದನ್ನು ಕೇಳುವವರಿಲ್ಲ. ಈ ರೀತಿ ಪ್ರತಿಭಟನೆಗೆ ಅವಕಾಶ ಇಲ್ಲದ ರೀತಿ ಆಗ್ಬೋದು. ಇಲ್ಲಿ ಜಾತಿ ಜಾತಿಗಳು, ಧರ್ಮ ಧರ್ಮಗಳು ಹೋರಾಡ್ತಾ ಇರಬೇಕಾದಿತ್ತು. ನಾವೆಲ್ಲರೂ ಇಂಡಿಯಾ ದೇಶದ ಪ್ರಜೆಗಳು, ನಾವೆಲ್ಲ ಇಂಡಿಯಾ ದೇಶದ ಕಾನೂನು ಗೌರವಿಸುವರು. ಇಲ್ಲಿ ಕೀಳು ಮೇಲು ಯಾವುದೂ ಇಲ್ಲ. ಎಲ್ಲರೂ ಇಂಡಿಯಾ ದೇಶದ ಪ್ರಜೆಗಳು. ಇಂಡಿಯಾ ದೇಶದ ಕಾನೂನನ್ನ, ಈ ಸಂವಿಧಾನವನ್ನ ಗೌರವಿಸಿಕೊಂಡು ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ. ಅದರಲ್ಲೂ ಕೂಡ Social Democratic Party of India doctor Baba Saheb Ambedkar ಬರೆದ ಸಂವಿಧಾನಕ್ಕೆ ಅನುಗುಣವಾಗಿ ಯಾವುದೇ ಪ್ರಣಾಳಿಕೆ ನೀಡದೆ ಈ ಸಂವಿಧಾನ ಸಂವಿಧಾನವನ್ನು ಯಥಾವತ್ತವಾಗಿ ಇಂಡಿಯಾ ದೇಶದಲ್ಲಿ ಪಾಲನೆ ಮಾಡಬೇಕು, ಅದು ಮುಂದಕ್ಕೂ ಕೂಡ ಅದನ್ನು ಕಾಪಾಡಬೇಕು ಎಂಬ ನಿಟ್ಟಿನಲ್ಲಿ Social Democratic Party of India ಕಾರ್ಯಾಚರಿಸುತ್ತದೆ. ಈ ಒಂದು ಅಮಿತ್ ಶಾ ಈ ಜನರ ಕ್ಷಮೆ ಕೇಳಿದ್ರೆ ಸಾಲದು, ಅವರು ತಮ್ಮ ಸಚಿವ ಸ್ಥಾನಕ್ಕೆ
ಈ ಮನುಸ್ಮೃತಿಯನ್ನ ಜಾರಿಗೆ ತರುವಂತಹ ತರ್ತಾ ಇರುವಂತಹ bjp ಒಂದು ತಟ್ಟ ದೊಡ್ಡ ತಡೆಗೋಡೆಯಾಗಿ ನಿಂತಿದೆ ಬಂಧುಗಳೇ. ಇವತ್ತು ಈ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಯಾವ ರೀತಿಯಲ್ಲಿ ಕೆಡವಲಿಕ್ಕೆ ನೋಡಿದ್ರು ಅವರಿಗೆ ಆಗ್ತಾ ಇಲ್ಲ. ಅದರ ಒಂದು ಬೇಗುದಿ ಇವತ್ತು ಸಂಸತ್ತಲ್ಲಿ ಅವರು ಸ್ಫೋಟ ಸ್ಫೋಟ ಆಗಿದೆ ಅಂತ ಹೇಳ್ಬೋದು. ಅವರ ಮನಸ್ಸಿನ ಚಿಂತನೆಗಳು ಇವತ್ತು ಸ್ಫೋಟ ಆಗಿದೆ. ಯಾವತ್ತೂ ಕೂಡ ನಮ್ಮ ಸಂವಿಧಾನ ಖಂಡಿತವಾಗಿಯೂ ಅದು ನೂರಕ್ಕೆ ನೂರನ್ನ ಪಾಲಿಸುವಂತಹ ಒಂದು ವ್ಯವಸ್ಥೆಯೊಂದಿಗೆ, ಕಲ್ಪನೆಯೊಂದಿಗೆ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಕ್ಷ ಕಳೆದ ಹದಿನಾರು ವರ್ಷಗಳಿಂದ ಈಚೆಗೆ ಈ ದೇಶದಲ್ಲಿ ಕಾರ್ಯಾಚರಿಸ್ತಾ ಇದೆ. ನಮ್ಗೆ ಯಾವುದೇ ಪ್ರಣಾಳಿಕೆ ಇಲ್ಲ, ಖಂಡಿತವಾಗಿಯೂ ನಮ್ಮ ಪ್ರಣಾಳಿಕೆ ಈ ದೇಶದ ಸಂವಿಧಾನವಾಗಿರ್ತದೆ. ಅಂಬೇಡ್ಕರ್ ಸಂವಿಧಾನವನ್ನ ಯಥಾವತ್ತೆ ಪಾಲಿಸಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಯಾವ ರೀತಿ ಅಂತ ಹೇಳಿದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕ ಮತ್ತು ಇನ್ನು ಎಲ್ಲ ಹಿಂದುಳಿದ ರಾಜಕೀಯ ಕ್ಷೇತ್ರಗಳಲ್ಲಿ ಸಮಬಾಳು ಸಮಪಾಲನ್ನ ಪಡೆಯಬೇಕಂತಹ ಏನು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಿದ್ದಾರೋ ಅದನ್ನು ಯಥಾವತ್ತಾಗಿ ಪಾಲಿಸಲಿಕ್ಕೆ ಇರುವಂತಹ ಒಂದು ದೇಶದಲ್ಲಿ ಇರ್ತಕ್ಕಂತಹ ಒಂದೇ ಒಂದು ಪಕ್ಷ ಅದಿದ್ರೆ ಅದು ಖಂಡಿತವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಒಂದು ವೇಳೆ ನಾವು bjp ಆಡಳಿತದ ವೈಖರಿಯನ್ನ ಬಹಳ ವರ್ಷಗಳಿಂದ ನೋಡ್ತಾ ಬರ್ತಾ ಇದ್ದೇವೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಮಂಡಲ್ ವರದಿ ಆಯೋಗ ಬಂತು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಬ್ರಿಟಿಷರ ಬೂಟನ್ನು ನಕ್ಕಿದ ಶರಗ ಶರಣಾಗತಿಯ ಪತ್ರದ ಬರಡೆಯ ದೇಶದ್ರೋಹದ ಕೆಲಸವ ಮಾಡಿದ ಸಾವರ್ಕರ್ ಎಂಬ ಏಡಿಯನು, ಗೋಡ್ಸೆ ಎಂಬ ಗೂಂಡರನ್ನು, ಗೋವರ್ಕರ್ ಎಂಬ ದೇಶದ್ರೋಹಿಯನ್ನು ಮಾದರಿ ಮಾಡಿದ ಸಂತತಿಗಳಿಗೆ ಚರಿತ್ರೆ ತೀರ್ಸಿದ ವಂಚಕರೇ, ಅಂಬೇಡ್ಕರ್ ನಿಮಗೆ ಫ್ಯಾಷನ್ ಆದರೆ, ಸಾಹೇಬರು ನಿಮಗೆ ಅಸಹ್ಯವಾದರೆ, ದೇಶದ್ರೋಹಿಗಳು ನೀವಲ್ಲವೇ? ಇಲ್ಲ, ನಿಮ್ಮನ್ನು ಸಹಿಸಲ್ಲ, ಇಂಡಿಯಾ ದೇಶ ಸಹಿಸಲ್ಲ. ಆರ್ಯ ನಾಡಿನ ವಲಸಿಗರೇ, ದ್ರಾವಿಡ ಮಣ್ಣಿನ ಮಕ್ಕಳು ನಾವು. ಅಂಬೇಡ್ಕರ್, ಟಿಪ್ಪು, ಗಾಂಧಿಯ ರಕ್ತವು ದ್ರಾವಿಡ ನಗರದಲ್ಲಿ ಹರಿಯುತ್ತಿದೆ. ಮನುಷ್ಯತೆಗೆ ಬೆಂಕಿಯ ಹಚ್ಚಿ, ಸವರ್ಣದ ಹರಿಯ ಸುಟ್ಟು ಹಾಕಿ, ಸಮಾನತೆ ಪ್ರತೀಕಾರವಾದ ಸಂವಿಧಾನವ ಎತ್ತಿ ಹಿಡಿದು ಏಳುವೆವು, ಏಳುವೆವು.
ಜಿಂದಾಬಾದ್ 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 ಬಾಬಾ ಸಾಹೇಬ್ ಜಿಂದಾಬಾದ್. ಜೈ ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಜಿಂದಾಬಾದ್ ಜಿಂದಾಬಾದ್, ಎಸ್ ಡಿ ಪಿ I ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್, ಎಸ್ ಡಿ ಪಿ I ಜಿಂದಾಬಾದ್.